ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತೇಳಿ ಅಂದ್ಕೊಂಡಿವಿ. ನಾವು ಕೂಡ ಸೂಪರ್ ಆಗಿದ್ದೀವಿ. ಇವತ್ತು ಅಮಾವಾಸ್ಯೆ ರೀ. ಈಗೆಲ್ಲ ಅಂದ್ರೆ 10 ಗಂಟೆ ಆಗಕ್ಕೆ ಬಂದೈತಿ. ಎಲ್ಲ ಜಳಕ ಪೂಜೆದೆಲ್ಲ ಆಗಿತ್ತು. ಇನ್ನು ಹೋಳ್ಗೆ ಮಾಡಬೇಕು. ಯಜಮಾನ್ರ ಹೋಳ್ಗೆ ಹಿಟ್ಟು ತರಕ್ಕೆ ಹೋಗ್ಯಾರು ಮತ್ತು ಸೀಕರ್ಣಿ ಮಾಡ್ಬೇಕಂತ ಮಾವಿನ ಹಣ್ಣು ತರಕ್ಕೆ ಹೋಗ್ಯಾರು. ಹಾಗಾಗಿ ಅಡ್ಗೆ ಮಾಡೋದು ಬಿಟ್ಟು ಸುಮ್ಮನೆ ಕುಂತೇವೆ ನೋಡ್ರಿ. ಅಂದ್ರೆ ಅರ್ಬಿ ವಾಶ್ ಮಾಡೋದವು, ಅಡ್ಗೆ ಮಾಡೇ ಅರ್ಬಿ ವಾಶ್ ಮಾಡಿರತ್ತಂತೆ ಕುಂತನು. ಇನ್ನು ಅವ್ರು ತಂದ್ಮ್ಯಾಗ ಅಡ್ಗೆ ಮಾಡೋದು. ಅದೇ ರೀತಿ ರೀ, ನಾ ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ, ನನ್ನ ಚಾನಲ ಮೊನಿಟೈಸೇಷನ್ ಆಗಕ್ಕೆ ಬಂದತ್ರಿ. ಅದಕ್ಕೆ ಎಲ್ಲರೂ ನಿಮ್ಮ ಕಾರಣ. ನನಗೂ ಇನ್ನು ಮ್ಯಾಗಿಂದ ಯೂಟ್ಯೂಬಿಂದ ದುಡ್ಡು ಬರ್ತೈತಂತ ಹೇಳ್ಬೋದು. ಯಾರು ನಮ್ಮ ಉತ್ತರ ಕರ್ನಾಟಕ ನೋಡಿ ನೀವು, ಆಲ್ಮೋಸ್ಟ್ ಆಲ್ ಎಲ್ಲ ಕಡೆ ಅಂತಂದ್ರೆ ಬೆಂಗಳೂರು, ಮೈಸೂರು, ಅದರ್ಸ್ ಎಲ್ಲ ಕಡೆ ಚಾನಲ್ಗಳು ಅದಾವೆ ರೀ ಜಾಸ್ತಿ. ಆದ್ರೆ ನಮ್ಮ ಉತ್ತರ ಕರ್ನಾಟಕ ಕಡೆಯಿಂದ ಈ ಏನು ಡೈಲಿ ವ್ಲಾಗ್ ಆತು ಅದೆಲ್ಲ ಕಡಿಮೆ ಅದಾವೆ ರೀ. ಯಾರು ನೀವು ಚಾನಲ್ ಮಾಡ್ತಾರಂದ್ರೆ ನನ್ನ ಕಾಂಟ್ಯಾಕ್ಟ್ ಮಾಡಿರಿ, ಹೇಳ್ಕೊಡ್ತಾರೆ ಚಾನಲ್ ಹೆಂಗೆ ಮಾಡೋದು ಅಂತೇಳಿ. ಮತ್ತು ಬೈಲಹೊಂಗಲ ಸುತ್ತಮುತ್ತ ಯಾರು ಇದ್ರೆ ಬರ್ರಿ, ಹೇಳ್ಕೊಡ್ತಾನು ಯಾವ ರೀತಿ ಚಾನಲ್ ಮಾಡಬೇಕು ಏನು ಅಂಬುದೆಲ್ಲಾನು ಹೇಳ್ಕೊಡ್ತಾನು. ಇಲ್ಲೇ ರೀ ನಾನು ಒಬ್ರನ್ನ ಕೇಳಿನಿ, ಒಂದು ಸ್ವಲ್ಪ ಮೊನಿಟೈಸೇಷನ್ ಮಾಡುವಾಗ ಒಂದು ಸ್ವಲ್ಪ ಹೆಲ್ಪ್ ಮಾಡಿರಿ ಅಂತೇಳಿ. ನಮ್ಮ ಬೈಲಹೊಂಗಲ ಬಿಡ ಅಮ್ಮ, ಹೇಳಿ ಹಂಗೆ ಮಾಡ್ಬೇಡ ಸಮೂ. ಅವ್ರು ರೀ, ಬಿಡು ಸಮೂ, ಹಂಗೆ ಮಾಡಬೇಡ. ಅವ್ರು ಏನಂದ್ರಿ, ಹೆಲ್ಪ ಮಾಡಲಿಲ್ಲ ರೀ. ಆದ್ರೆ ನಮ್ಗೆ ಹಂಗೆ ಗುಣ ಇಲ್ರಿ. ಅಯ್ಯ ಇಮೇಲ್ ಬರ್ತದೆ ನೋಡ್ರಿ, ಎಲ್ಲ ನೋಡ್ಕೊರಿ ಅಂತಂದ್ರಿ. ಸಣ್ಣ ಹುಡುಗ ನಾನು ಕರೆ ರೀ, ಯಾರು ಹೆಲ್ಪ್ ಮಾಡಲಿಲ್ಲ. ಅದ ಒಬ್ಬ ಬೆಂಗಳೂರು ಹುಡುಗನ ಭರತ್ ಅಂತ ಹೇಳಿ ಒಂದು ಟಚ್ ಇನ್ ಕನ್ನಡ ಅಂತ ಹಿಂಗೆ ಐತ್ರಿ ಅವ್ರದ್ದು, ಅವ್ರನ್ನ ಕೇಳ್ಕೊನಿ ಹಿಂಗೆ ಅಂತೇಳಿ. ನೀವು ಫುಲ್ ಅಂದ್ರೆ 4000 ತಾಸು ವಾಚಿಂಗ್ ಟೈಮ್ ಆದಾಗ ನೀವು ಏನು ಮಾಡಿರಿ, ಅಪ್ಲಿಕೇಶನ್ ಹಾಕ್ರಿ ಅಂತ ಅಂದರು. ಹಾಗಾಗಿ ಆ ಹುಡುಗ ಬೇರೆ ಎಲ್ಲಿಂದ ಬೆಂಗಳೂರು ಹುಡುಗ ಹೆಲ್ಪ್ ಮಾಡ್ತಾನಂದ್ರೆ, ಆದ್ರೆ ನಮ್ಮ ಬೈಲಹೊಂಗಲಾಗಿದ್ದ ಹುಡುಗ ಹೆಲ್ಪ್ ಮಾಡಲ್ಲ ಅಂದ್ರೆ. ಆದ್ರೆ ನೋಡ್ರಿ ಎಷ್ಟು ಡಿಫ್ರೆನ್ಸ. ಅದು ಸಣ್ಣ ಹುಡುಗ ಐತಿ ಭರತ್ ಅನ್ನೋ ಹುಡುಗ, ಅದು ಹೆಲ್ಪ್ ಮಾಡ್ತಾನೆ ಅಂತದ್ರಿ. ನನ್ನ ಕೈಯಾಗ ಕೊಡ್ರಿ, ನಾನು ಮೊನಿಟೈಸೇಷನ್ ಮಾಡಿಕೊಡ್ತಾನೆ ಅಂತ ಅನ್ನತದ್ರಿ. ಆದ್ರೆ ಇಲ್ಲೇ ನಮ್ಮ ಕಡಿಮೆ ಅಂದ್ರೆ ನಮ್ಮ ಬೈಲಹೊಂಗಲದಾಗ ಇದ್ದಾರ ಹೇರ ಮಾಡಿಕೊಡ್ಲಿಲ್ಲ ನೋಡ್ರಿ. ಅಯ್ಯ ಬರ್ತದೆ ನೋಡ್ಕೋರ್ ಮಾಡ್ರಿ ನೀವು ಅಂತ ಅಂದ್ರಿ. ಅದ್ರ ಬಗ್ಗೆ ಹೆಚ್ಚು ಇನ್ಫಾರ್ಮೇಷನ್ ಸರಿ ಕೊಡಲಿಲ್ಲ. ಆದ್ರೆ ಹಂಗೆ ಗುಣ ಇರಬಾರ್ದು ರೀ. ಆದ್ರೆ ನಾವು ಹಂಗೆ ಮಾಡೋದಿಲ್ಲ ರೀ. ಆ ಹುಡುಗನ ಬಗ್ಗೆ ನಾ ಅಂದ್ರೆ ಆ ಭರತನ ಹುಡುಗ ಹೇಳ್ಕೊಡ್ತಾನ ಅಂತ ನಾನು ಮಾಡ್ತಾನು. ಮತ್ತು ನೀವು ಯಾರ ಚಾನಲ್ ಮಾಡಿರಿ, ನಿಮಗೂ ಮೊನಿಟೈಸೇಷನ್ ಇದು ಮಾಡೋದಂದ್ರೆ ನಾನು ನಿಮ್ಗೆ ಮಾಡಿಕೊಡ್ತೇನೆ ರೀ. ನನಗೂ ಈಗ ಅರ್ಧಂಬರ್ಧ ಬರತತ್ರಿ, ಇನ್ನೊಂದು ಸ್ವಲ್ಪ ನಾ ಹಾಕಿ ನೋಡ್ತೇನೆ. ನಾನು ಕರೆಕ್ಟ್ ಆತಂದ್ರೆ ನಿಮಗೂ ಯಾರಾರ ನಮ್ಮ ಈ ಕಡೆ ನಮ್ಮ ಬೆಳಗಾವಿ ಸುತ್ತಮುತ್ತ ಯಾರು ಮಾಡ್ತಾನಂದ್ರೆ, ನಮ್ಮ ಬೈಲಹೊಂಗಲ ಸುತ್ತಮುತ್ತ ಯಾರು ಚಾನಲ್ ಮಾಡ್ತಾನಂದ್ರೆ ಮಾಡಿರಿ. ನಿಮಗೂ ಕೂಡ ಅಂದ್ರೆ ನೀವು ಮನೇಲಿ ಕುಂತ್ಕೊಂಡು ಏನಂದ್ರೆ ಒಂದು ನೆಟ್ ಇದ್ರೆ ಸಾಕು ನೋಡಿರಿ. ಏನಂತ ಒಂದು ಇಮೇಲ್ ಐಡಿ ಕ್ರಿಯೇಟ್ ಮಾಡ್ಕೊಂಡು ಒಂದು ಯೂಟ್ಯೂಬ್ ಚಾನಲ್ ಮಾಡ್ಕೋರಿ. ಅದನ್ನ ಹೆಂಗೆ ಹಾಕ್ಬೇಕು ಏನು ಅನ್ನೋದೆಲ್ಲ ಹೇಳ್ಕೊಡ್ತಾನು. ನೀವು ಹಾಕಿ ಮನ್ಯಾಗ ಕುಂತ್ಕೊಂಡು ಒಂದು ಜಾಬ್ ಕೂಡ ನೀವು ಮಾಡ್ಬೋದು. ಯಾರ ಇಂಟ್ರೆಸ್ಟ್ ಇದ್ರೆ ಟ್ರೈ ಮಾಡಿರಿ, ನೋಡೋಣ ಹೆಂಗೆ ಇದಾಕತ್ತಂತ ಹೇಳಿ. ಈಗ ಇನ್ನೊಂದು ಸ್ವಲ್ಪ ಕುಂದಿರ್ತಾನೆ ರೀ. ಅತ್ತ ಯಜಮಾನ್ರ ಹಣ್ಣದು ತಂದಾದ್ಮೇಲೆ ಅಂದ್ರೆ ನಿನ್ನೆ ನೈಟ್ ತರಕ್ಕೆ ಹೋಗಿದ್ದು ಚಲೋ ಇರಾಕಿಲ್ಲ ರೀ. ಅದಕ್ಕೆ ಈಗ ಮಾರ್ನಿಂಗ್ ತರ್ತಾನಂದ್ರು. ಸಮು ಬೀಡ ಮಂಗೆ ಬಂದ ನೋಡಿ, ಎತ್ತಿಕೊಂಡು ಹೋಗ್ತಾವಲ್ಲೇ. ತಗೋ ಮಂಗೆ ಆಕಿನ, ಮಂಗ್ಯ ತಗೋ ಆಕಿನ. ಹಾಂ ತಗೋ ತಗೋತದ, ಓಡ್ ಬಾ ಆಯ್ತಾ.
ನೀರಾಟ ಆಟ, ನೀರಾಟ ನೀರಾಟ ಅಂತ. ಮೊದಲು ನೀರಿನ 7 ದಿವ್ಸಕ್ಕೊಮ್ಮೆ ನೀರು ಬಿಡ ಬಿಡು ಸಮೋ, ಹಂಗೆ ಮಾಡಬಾರ್ದಮ್ಮ ಪ್ಲೀಸ. ABCD ಹೇಳ್ಕೊಡ್ತಾನೆ ಬಾ ಪಪ್ಪ ಬ್ರಹ್ಮಟ ನೀನು. ಮತ್ತು ಏನು ಯೂಟ್ಯೂಬ್ ಚಾನಲ್ ಮಾಡ್ತಿರ್ತಾರಲ್ರಿ, ಆದಷ್ಟು ನಿಮ್ಮ ಮನ್ಯಾಗ ಯೂಟ್ಯೂಬ್ ಮಾಡತ್ತಾವ ಅಂತೇಳಿ ಎಲ್ಲ ಕೆಲಸ ಬಿಟ್ಕೊಂಡ್ರಬೇಡ್ರಿ. ಅಭಿಮಾನಿಗಳು ಹುಡುಗರ್ನ ಕರ್ಕೊಂಡು ಅಡ್ಡಾಡ್ರಿ, ತಿನ್ನಿಸ್ರಿ, ಉಣಿಸ್ರಿ, ಅಭ್ಯಾಸ ಹೇಳ್ರಿ, ಮನ್ಯಾಗ ಕೆಲಸ ಮಾಡಿರಿ. ಮನ್ಯಾಗ ಮಂದಿ ಬೇಯುವಂಗೆ ಯೂಟ್ಯೂಬ್ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂತಂದ್ರೆ ಒಬ್ಬೊಬ್ರು ಪೂರ್ತಿ ಕಂಟಿನ್ಯೂ ಅದನ್ನು ಮಾಡ್ತಾರೆ. ನನಗೆ ನಾನು ಫ್ರೀ ಇದ್ದ ಟೈಮ್ದಾಗ ಮಾಡ್ತೇನೆ ರೀ. ನಾ ಮತ್ತು ಅಜ್ಜಿ ಊರಿಗೆ ಹೋಗಿರ್ತಾರಲ್ರಿ, ಹಾಗಾಗಿ ನನ್ನೆಲ್ಲ ನಾ ಎದಕ್ಕೂ ಕೆಲ್ಸಕ್ಕೆ ಹಚ್ಚಲ್ರಿ, ಯಾವುದಕ್ಕೂ ನಾವು ಕೆಲ್ಸಕ್ಕೂ ಆಗೋದಿಲ್ಲ ರೀ. ನಾನು ಎಲ್ಲ ಕೆಲಸ ಮಾಡ್ಕೊಂಡು ನನ್ನ ಮಗಳ ಜೊತೆ ಇದ್ಕೊಂಡು ನಾ ಲಾಗ್ ಮಾಡ್ತೇನೆ. ಆರ ಆಕಿ ಇನ್ನೊಂದು ಸ್ವಲ್ಪ ಸ್ಕೂಲ್ ಹೋದ್ರಂತೂ ಫುಲ್ ಲಾಗ್ ಮಾಡಿ ಹಾಕಕ್ಕೆ ಬರ್ತೈತಿ. ಅದಕ್ಕೆ ನನ್ನ ಲಾಗ್ಗಳು ನೋಡ್ರಿ ನೀವು, 10 ನಿಮಿಷ, 8 ನಿಮಿಷ, 5 ನಿಮಿಷ ಇರ್ತಾವೆ. ನನಗೆ ಲಾಗ್ ಮಾಡಿ ಹಾಕಕ್ಕೆ ಆಗೋದಿಲ್ಲ. ಮದ್ವೆಗೆ ಹೋದಲ್ರಿ, ನಮ್ಮ ಯಜಮಾನ್ರು ಏನು ಮಾಡ್ತಾರೋ, ಫೋನ್ ಹೆಚ್ಚು ಅಲ್ಲಿ ಮೊದಲ ನಮ್ಮ ರಿಲೇಷನ್ದು ಒಂದು ಮನೆ ನೆಗೆಟಿವ್ ಥಿಂಕ್ ಅದಾರ ಅವ್ರು ಎಲ್ಲ ರೀ. ಫೋನ್ ಹೆಚ್ಚು ಇದು ಮಾಡೋದ್ರಿಂದ ಏನಂತಾರೆ ಅಂದ್ರೆ, ಅಯ್ಯ ಯೂಟ್ಯೂಬ್ ಮಾಡೋದ ಹಂಗೆ ಹಿಂಗೆ ಕಾಮೆಂಟ್ ಎಲ್ಲ ಮಾಡಿರಿ, ಒಂದು ಚಾನಲ್ ಬಿಟ್ಟನ ಅವ್ರ ಸಂಬಂಧ ರೀ ಈಗ. ಆದ್ರೆ ಅವ್ರಿಗೆ ನನ್ನ ಪೇಮೆಂಟ್ ಬಂದ್ಗಳು ತೋರಿಸ್ತಾನೆ ಅವ್ರು ಹೆಂಗೆ ಏನು ಅಂತ ಹೇಳ್ರಿ. ಅವಾಗ ಯಜಮಾನ್ರೆ ಅಂದ್ರೆ ಫೋನ್ ಅವರು ಸಪೋರ್ಟ್ ಅಂದ್ರೆ ಏನ್ರಿ, ನಾ ಬರೋದು ಇಲ್ಲ, ಫೋನ್ ನಿನ್ನ ನಿನ್ನ ಇಷ್ಟ, ನೀ ಏನಾರು ಮಾಡ್ಕೊಂಡು ಅಂತಾರ್ರಿ ಅವ್ರು. ಅದಕ್ಕೆ ನಾನು ಒಂದು ಸ್ವಲ್ಪ ಸ್ವಲ್ಪ ಮದ್ವೆ ಕ್ಲಿಪ್ಗಳನ್ನ ಹಾಕೀನಿ ರೀ. ಆರ ಮಾಡಬೇಡ ಬಿಡಬೇಡ ಅಲ್ರಿ. ಆದ್ರೆ ನನಗೆ ನನ್ನ ಕೆಲಸ ಬೇರೆ ಇರುತ್ತೆ. ಅಂದ್ರೆ ಅವರು ಪ್ರತಿಯೊಂದು ಜವಾಬ್ದಾರಿ ಅವರ ತೊಗೊಂಡಿದ್ದಾರೆ ಮದ್ವೆದು ರೀ. ಹಾಗಾಗಿ ನಂದು ಬೇರೆ ಇರ್ತೈತಿ, ನಿನ್ಗೆ ನಾನು ಲಾಗ್ ಮಾಡೋಕ್ಕೂ ಆಗೋದಿಲ್ಲ ಅಂತ ಹೇರು. ಹಾಗಾಗಿ ಮತ್ತು ಅವ್ರ ಹೊಳ್ಳಿ ನಾವು ಏನು ಹೇಳೋದು ಅವಶ್ಯಕತೆ ಇರ್ತೈತಲ್ಲ ರೀ. ಅದಕ್ಕೆ ನಾನು ಬಿಟ್ಟು ಏ ಬಾ ಅಮ್ಮ ಇತ್ತ ಬಿದ್ದಿಗಿದ್ದಿ ಸಮು. ಅದಕ್ಕೆ ಯಾರ ಯೂಟ್ಯೂಬ್ ಮಾಡ್ತಾನಂದ್ರೆ ಮಾಡಿರಿ, ಆರ ನಿಮ್ಮ ಮನ್ಯಾಗ ಬೇಸ್ಕೊಂಡು ಮಾಡಕ್ಕೆ ಹೋಗ್ಬೇಡ್ರಿ. ಈಗ ಯಜಮಾನ್ ನನಗೆ ಬೈದಿಲ್ಲ ರೀ, ಆದ್ರೆ ಇನ್ನು ಅವ್ರು ನನಗೆ ಹೆಲ್ಪ್ ಮಾಡಕ್ಕೆ ಆಗೋದಿಲ್ಲ ರೀ. ಅವ್ರದ್ದು ಕೆಲಸ, ಅವ್ರ ಹೊಲಕ್ಕೆ ಹೋಗೋದು ಬರೋದು ಹಿಂಗೆಲ್ಲ ಕೆಲಸ ಇರ್ತೈತೆ ರೀ. ಹಾಗಾಗಿ ಅವ್ರು ನಂಗೆ ನನ್ನ ಓನ್ ರೀ. ನಾವು ಹೆಂಗಾರು ಮೊಬೈಲ್ ನೋಡ್ತಿರ್ತೇವಲ್ಲ, ಆದಷ್ಟು ಅವಾಗ ನಾನು ಸ್ವಲ್ಪ ನಾನು ಲಾಗ್ ಮಾಡಿ ಇಟ್ಕೊಂಡಿರ್ತೇನೆ, ಅದನ್ನು ಅಪ್ಲೋಡ್ ಮಾಡ್ತೇನೆ ರೀ ಎಡಿಟ್ ಮಾಡಿ. ಹಂಗೆ ನೀವು ಕೂಡ ಮಾಡಿರಿ. ಮುಂದಿನ ದಿನದೊಳಗೆ ಹೇಳ್ಕೊಡ್ತೇನೆ ಯಾವ ರೀತಿ ಮಾಡೋದು ಏನು ಅಂತೇಳಿ. ಈಗ ಬೆಳಗ್ಗೆ ನಾನು ಉಪ್ಪಿಟ್ಟು ಮಾಡೀನಿ ರೀ, ಅದ್ರ ಜೊತೆ ಬಜ್ಜಿ ಅಂದ್ರೆ ಮತ್ತೆ ಎಣ್ಣೆದು ಬೇಡ ಬೇಡ ಅಂತ ಬಿಟ್ನಿ. ಇದ್ರಿಗೆ ಆಂಟಿ ಪೂರಿ ತಂದು ಕೊಟ್ಟಿದ್ರು, ಅಂದ್ರೆ ಪೂರಿ ಮತ್ತು ಉಪ್ಪಿಟ್ಟು ತಿಂದರು. ಈಗ ಇನ್ನು ಮತ್ತೇನ ಹೋಳ್ಗೆ ಸೀಕರ್ಣಿ ಮಾಡ್ಬೇಕನ್ನತನು, ಅವರೆಲ್ಲ ಊಟ ಬರ್ತಾರಂತ ದಾರಿ ಕಾಯ್ಕೊತ ಕುಂತನು. ಅಂದ್ರೆ ಬೈಲಹೊಂಗಲಲ್ರಿ ಫ್ರೆಶ್ ಹಣ್ಣು ಸಿಗ್ತಾವ ಅಂತೇಳಿ ನಾವು ರೀ. ಆದಷ್ಟು ಕೆಮಿಕಲ್ಸ್ದು ಬರತ್ತಾವಂತ್ರಿ. ಫುಲ್ ಯೆಲ್ಲೋ ಕಲರ್ ಅಂದ್ರೆ ಫುಲ್ ಹಳದಿ ಇರ್ತಾವು, ಕೆಮಿಕಲ್ದು ಇರ್ತಾವ ಅಂತ ನೋಡ್ರಿ ಮಾವಿನ ಹಣ್ಣು. ಮತ್ತು ಈ ಥರ ಹೆಂಗೆ ಇರ್ತಾವಂತ ಗ್ರೀನ್ ಕಲರ್ ಇರ್ತಾವಲ್ರಿ, ಅದ್ರ ಮ್ಯಾಗ ಕಪ್ಪು ಚುಕ್ಕಿ ಕಡಿಮೆ ಇರ್ತಾವಲ್ರಿ. ಅವು ಏನಂತಂದ್ರೆ ನೈಸರ್ಗಿಕವಾಗಿ ನ್ಯಾಚುರಲ್ ಇದ್ದಂಗೆ. ಏ ಸಮೂಹ ಯಾರು ಕರಿಯತಿ? ಅಜ್ಜ ಬಾ, ನಿಂಗೆ ABCD ಹೇಳ್ಕೊಡ್ತೇನೆ ಬಾ ಬಂಗಾರಿ. ಆ ಬೇಡ, ಸ್ಕೂಲ್ ಹೋಗ್ಬಾ, ನೀ ಸಾಲಿಗೆ ಹೋಗ್ಬಾ. ಯಾಕ ಬರೀ ಈಗ ನನ್ನ ಮಗಳಂತೂ ಈಗ 3 ವರ್ಷ ಮುಗೀತ್ರಿ, ಮೊನ್ನೆ ಬರ್ತಡೇ ಆಯ್ತು. ಆ ಲಾಗನ್ನ ಸೇವ್ ಮಾಡ್ಕೊಕಾದ್ರೆ ಟೈಮ ಸಿಗ್ವಾತ್ರಿ ನನಗೆ. ನಾನು ಇನ್ನೊಂದು ಏನಂದ್ರೆ ಹೋಮ್ ಮೇಡ್ ಪಾವ್ ಬಜ್ಜಿ ಮಾಡೀನಿ ರೀ ಮನೆಯೊಳಗೆ. ಎಲ್ಲರೂ ನಮ್ಮ ಓಣ್ಯಾಗಾತು, ನಮ್ಮ ಅವ್ವಾರಾತು ಎಲ್ಲರೂ ಹೋಟೆಲ್ ಅಂತ ತಂದಿರಂತ ಅನ್ನತ್ತಾರ. ನಮ್ಮ ಅಪ್ಪಾರ್ಗೆ ಪಾರ್ಸಲ್ ಕೊಟ್ಟು ಕಳ್ಸಿದ್ರು ಅಂದ್ರೆ ನಮ್ಮ ಅಪ್ಪಾರು ಬಂದಿರ್ಕಿಲ್ರಿ. ಅಲ್ಲಿ ದನ ಕರುಗಳು ಇರ್ತಾವೆ, ಮನ್ಯಾಗ ಯಾರು ಇರ್ಬೇಕಂತೇಳಿ. ನಮ್ಮ ಅಣ್ಣ, ಅತ್ತಿಗೆ, ನಮ್ಮ ಅಕ್ಕನ ಮಕ್ಕಳು, ನಮ್ಮ ಅಕ್ಕ, ನಮ್ಮ ಅಂಟಿ ಅಂದ್ರೆ ನಮ್ಮ ಯಜಮಾನ್ರ ತಂಗಿ, ನಮ್ಮ ಅಜ್ಜಿ ಎಲ್ಲರೂ ಬಂದಿರು. ನಮ್ಮ ಇಲ್ಲಿ ಫ್ಯಾಮ್ಲಿ ಮೆಂಬರ್ಸ್ ಎಲ್ಲರೂ ಬಂದಿರು. ಮತ್ತು ನನ್ನ ಓಣ್ಯಾಗ ಎಲ್ಲ ಫ್ರೆಂಡ್ಸ್ಗಳು, ಅಂಟಿಗಳು ಎಲ್ಲರೂ ಬಂದಿರು. ಅವರು ಕೂಡ ಅನ್ನತ್ತಿರು ಸೂಪರ್ ಆಗೈತ್ರಿ ಪಾವ್ ಬಜ್ಜಿ ಅಂತ ಹೇಳಿ. ನಿಮಗೂ ಕೂಡ ನೀವು ಹೋಟೆಲ್ಗೆ ತರೋ ಬದ್ಲಿ ರೀ ನೀವು ಮಾಡ್ಬೋದು, ಆದ್ರೆ ತ್ರಾಸ ಆಕತ್ ಅಷ್ಟೇ ರೀ. ನಾನು ಪ್ರಿಪ್ರೇಷನ್ 2 ಗಂಟೆಯಿಂದ ಸ್ಟಾರ್ಟ್ ಮಾಡೇನಿ ರೀ. ಯಾಕಂದ್ರೆ ಅದಕ್ಕೆಲ್ಲ ವೆಜಿಟೇಬಲ್ ಹಾಕಿ ಮಾಡೋದಂತಂದ್ರೆ ಏನು ರೀ, ಏನು ಹೇಳ್ತೀನಿ, ಕಾಲಿಫ್ಲವರ್ ರೀ, ಹೂಕೋಸು, ಆನಂತರ ಹಸಿ ಬಟಾಣಿ ಬೆಳಗಾವಿಯಿಂದ ತರ್ಸೀನಿ ರೀ. ಬಟಾಟಿ, ಟೊಮೆಟೊ ಪ್ಯೂರಿ ಮಾಡಿ ಹಾಕಬೇಕು, ಆಲೂಗಡ್ಡೆ, ಬೀನ್ಸ, ಉಳ್ಳಾಗಡ್ಡಿ ಬೇಕಾಗತ್ತೆ ರೀ, ಎಲ್ಲ ಬೆಳ್ಳುಳ್ಳಿ ಬೇಕಾಗತ್ತಿ, ಪಾವ್ ಬಜ್ಜಿ ಮಸಾಲೆ ಬೇಕಾಗತ್ತಿ, ಜೀರಿಗೆ ಪೌಡ್ರ, ಧನಿಯಾ ಪೌಡ್ರ್ ಅಂದ್ರೆ ಆನಂತರ ಜೀರಾ ಪೌಡ್ರದ ಅದು ಬರಕತ್ತಿ. ಆಮೇಲೆ ಗರಂ ಮಸಾಲೆ ಬೇಕಾಕತಿ. ತುಪ್ಪ ಅಂತೂ ನಾನು ಬೆಣ್ಣೆ ತುಪ್ಪ ಹಾಕಲಿಲ್ಲ, ಬೆಣ್ಣೆಯನ್ನು ಮಾಡಿಟ್ಕೊಂಡಿದ್ದೆ ನಾನು. ಮದುವೆಗೆ ಹೋಗಿ ಮುಂಚೆನೇ ಮನ್ಯಾಗ ಬೆಣ್ಣೆಯನ್ನು ನಿಮ್ಗೆ ಲಾಗ್ ಹಾಕೇನಿ ನೋಡಿರಿ. ಅದ್ರ ಒಂದು ಪಾವು ಕೆಜಿ ಅಷ್ಟು ತುಪ್ಪ ತೆಗೆದಿಟ್ಟಿದ್ನಿ. ಅರ್ಧ ಬೆಣ್ಣೆ ಕಾಸಿದ್ನಿ, ಅರ್ಧ ಬೆಣ್ಣೆನ ಇಟ್ಟಿದ್ನಿ. ಅರ್ಧ ಬೆಣ್ಣೆನ ಈಗ ಪಾವ್ ಬಜ್ಜಿಗೆ ಹಾಕಿನಿ. ಮ್ಯಾಗ ನನಗೆ ಬಿಸಿ ಮಾಡಿಕೊಡುವಷ್ಟು ಟೈಮ್ ಸಿಗಲಿಲ್ಲ. ಆದರೂ ಟೇಸ್ಟ್ ಆಗಿದೆ, ಎಲ್ಲರೂ ಅನ್ನೋ ಥರ ಟೇಸ್ಟ್ ಆಗಿತ್ತು, ಮಸ್ತ್ ಆಗಿತ್ತು ಅಂತೇಳಿ. ಅದಕ್ಕೆ ನೀವು ಕೂಡ ಹಿಂಗೆ ನಿಮ್ಮ ಮನ್ಯಾಗ ಏನೋ ಫಂಕ್ಷನ್ ಇದ್ರೆ ಹೋಟೆಲಿಂದ ತರಿಸೋ ಬದ್ಲು ಮನೆಯೊಳಗೆ ನೀವು ಮಾಡಿರಿ. ಅದು ನಿಮಗೆ ಏನಾಕತ್ತಂದ್ರೆ ಟೇಸ್ಟು ಇರ್ತೈತೆ ರೀ. ಅವ್ರು ಹೆಂಗೆ ಮಾಡ್ತಾರೋ ಏನೋ ಅಂತ ಗೊತ್ತಾಗೋದಿಲ್ಲ ರೀ. ಅದಕ್ಕಾಗಿ ಆದಷ್ಟು ನೀವು ಏನಂತಂದ್ರೆ ಮನ್ಯಾಗಿನ ಫುಡ್ಡ ಹೋಟೆಲಿನ ಫುಡ್ಕಿಂತ ನೀವು ಸೂಪರಾಗಿ ಮಾಡ್ಬೋದು. ಮುಂದಿನ ಲಾಗ್ನ್ಯಾಗ ನಾನು ಯಾವ ರೀತಿ ಪಾವ್ ಬಜ್ಜಿ ಮಾಡಿದ್ನಿ ಮತ್ತು ಅನ್ನೋದನ್ನು ಮಾಡಿ ತೋರಿಸ್ತನು. ನಮ್ಮ ಅಜ್ಜಿ ರೀ ಇಷ್ಟೆಲ್ಲ ಮಾಡ್ರು ನಾ ಎಲ್ಲ ಹೋಟೆಲಿಂದ ತಂದ ನಂಗೆ ಅನ್ಸಾಕತ್ತ ಅನ್ನತಾರಲ್ರಿ. ಅದಕ್ಕೆ ಒಂದು ಈಟು ಪಾವ್ ಬಜ್ಜಿ ತಿನ್ನಲಿಲ್ಲ, ಕೇಕ್ ತಿನ್ನಲಿಲ್ಲ. ಅಜ್ಜಿ ಬರ್ತಾರೆ, ನನ್ನ ಮಗಳು ಕೇಕ್ ತಿನ್ಸು ಫೋಟೋಗಳು ಸೇರ್ ಮಾಡ್ತಾನು. ಆದ್ರೆ ಒಂದೀಟು ತಿನ್ನಲಿಲ್ಲ ಆಕಿ. ನಕ್ ನಕ್ ನಾತಾರ ಎಲ್ಲಾರು. ಒಂದೀಟು ಪಾವ್ ಬಜ್ಜಿ ತಿನ್ಲಿಲ್ಲ ನೋಡ್ರಿ. ಯವ್ವ ನಾವು ಅಲ್ಲೇವ, ನಾವು ಅಲ್ಲೇವ ಅಂತ. ಆ ಮದುವೆ ಸದ್ಯ ನಮ್ಮ ಅಂಟಿ ಬೇದಾಗ ಊಟ ಮಾಡ್ಯಾರು. ಬೆಳಿಗ್ಗೆ ಉಪ್ಪಿಟ್ಟು ಸಹ ಮನ್ಯಾಗ ಮಾಡ್ಕೊಂಡು ತಿಂದು ಬಂದಾರ. ನಾವು ಅಡ್ವಾನ್ಸ್ ಹೋಗಿದ್ದು ಅಜ್ಜಿನ ಬಿಟ್ಟ. ಮರನೇ ದಿನ ಬಂದಾರಲ್ರಿ, ಪೂರ್ತಿ ಬಿಟ್ಟ ಬಂದಾರು. ಆದ್ರೆ ಉಪ್ಪಿಟ್ಟು ಮನ್ಯಾಗ ಮಾಡ್ಕೊಂಡು ತಿಂದಾರು. ಅಲ್ಲೇ ಅಜ್ಜಿ ತಿಂದ್ರಿ ಅಂದ್ರೆ ಹ್ಞೂ ಅಂತ ಕೈ ಮಾಡ್ರೆ, ಯಾಕ್ರಿನೆ ಚುಮ್ಮರಿ ಅಷ್ಟ ತಿನ್ನಿವಾನ ಅಂತಂದ. ಆಮೇಲೆ ನಮ್ಮ ಯಜಮಾನ್ರ ತಂಗಿ ನಮ್ಮ ಅಂಟಿದಾರಲ್ರಿ, ನಾನು ಊಟ ಹಚ್ಕೊಂಡ್ ಬಂದು ಕೊಟ್ನಿ, ತಿಂತಾರೆ ಏನು ಮಾಡ್ತಾರೆ ಅಂತೇಳಿ. ಆದ್ರೆ ಅವ್ರು ಬೇದ ತಿನ್ಸಕ್ಕೆ ಹಚ್ಚಿದಾರು. ಮ್ಯಾಗ ಒಂದು ಸ್ವಲ್ಪ ಅನ್ನ ಉಂಡ್ರಂತ. ಒಟ್ಟ ಎಲ್ಲಿ ಹೋದಲ್ಲೂ ಉಣ್ಣೋದಿಲ್ಲ, ಡಕ್ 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 ಇಡೋದು ನೋಡ್ರಿ. ನಮ್ಮ ಮನ್ಯಾಗ ಸೇಮ ಎಲ್ಲಾರು ಬಂದಾರ ಸೇಮ್ ನಗಾತಾರ. ಆಕಿ ಕೇಕು ತಿನ್ಲಿಲ್ಲ, ಅದ್ರಾಗ ಎಗ್ ಹಾಕಿರ್ತಾರಂತ ಕೇಕ್ ತಿನ್ನಂಗಿಲ್ಲ. ಆಮೇಲೆ ಪಾವ್ ಬಜ್ಜಿ ಬಾಜಿ ಹೋಟೆಲ್ನಾಗ ತರ್ಸ್ಯಾರ ಇವ್ರ. ಆ ಬ್ರೆಡ್ನ್ಯಾಗು ಎಗ್ ಹಾಕಿರ್ತಾರಂತೆ ಯಾರೋ ಯಾರೇ. ಆಮೇಲೆ ಒಟ್ಟ ತಿನ್ನಲ್ಲ. ಸಮೂಹ ಅಜ್ಜಿ ಬ್ರೆಡ್ ತಿಂದು ಪಾವ್ ಬಜ್ಜಿ ತಿಂದ್ಲು? ತಿಂದ್ಲು ಮಗಳ? ತಿಂದೆಲ್ಲ ಅಜ್ಜಿ? ತಿಂದೆಲ್ಲ? ತಿಂದೆಲ್ಲ. ಅಜ್ಜಿ ಎಲ್ಲಿಗೆ ಅಮ್ಮ? ಬೋಗ್ಯಾ. ನಮ್ಮ ಅಜ್ಜಿ ಹೋಟಕ್ ಹೋಗ್ಯಾರ ನೋಡ್ರಿ. ಏನಂತಂದ್ರ ಇದ್ದು ಸತ್ತಂಗೆವ ನಾ ಹೋಟಕ್ ಹೊಕ್ಕನಂತೆ ಹೋಗಿದಾರ್ರಿ. ಈಗ ಒಂದಷ್ಟು ಮಂದಿ ಏನ್ ಮಾಡ್ತಾರ್ರಿ ನೋಡ್ರಿ. ಜಾನಿ ಜಾನಿ ಎಸ್ ಪಾಪ ಹೇಳ್ಸಮ್ಮ.
Johnny Baba. Eat
ಹಾಂ. ಏ, ಓಪನ್. ಹಾಂ, ಟೆಲ್ಲಿಂಗ್ ಲೈಸ್, ನೋ ಪಪ್ಪ. ನಾನು ನಿಮ್ದು ಹೇಳು. ಜಾನಿ ಜಾನಿ ಪಪ್ಪ. ಹಾಂ. No papa. ಹಾ ಹಾ ಹಾ. ABCD ಹೇಳು. ACB ಅಂತ, ABCD, ACB. ಹ್ಞೂ, ಹೇಳಮ್ಮ. ಹಾಂ. ಹಾಂ.
ಆಮೇಲೆ ಕೋಕಾಟೆ. ಅಲ್ಲೇನೆ.
ಮಗನ ಹಂಗ ಬ. ಏಕ್ ದೋ ತೀನ್ ಹೇಳು. ಏಕ್.
ದೋ.
ತೀನ್. ಪಾಂಚ್. ಛೇ.
ಏ.
ಸಾತ್.
ಆಟ್.
ಆಟ್. ನೌ. 10. 8, 9, 10. ಹಾಂ, ಒಂದು.
ಎರಡು.
ಮೂರು.
ಮೂರು.
ನಾಲ್ಕು. ಮಗನ ಬಿಡ ಬಿಡ, ಹಂಗೆ ಮಾಡ್ಬೇಡ ಬಿಡು. ಸರಿ, ಅಪ್ಲೋಡ್ ಮಾಡ್ತಾನೆ ವಿಡಿಯೋನ, ಇದನ್ನ ಅಪ್ಲೋಡ್ ಮಾಡ್ತಾನೆ, ಬಿಡ ಬಿಡಲ್ಲ.